Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ನಿಮ್ಮ ವ್ಯಕ್ತಿಯ ಸೀಕ್ರೆಟ್ ಮೆಸೇಜ್, ಓಕೆ, ಅದನ್ನು ಅವರು ಹೈಡ್ ಮಾಡಿದ್ದಾರೆ ನಿಮ್ಮಿಂದ. ಅಂದರೆ ನಿಮ್ಮಿಂದ ಮುಚ್ಚಿಡಲಾಗಿದೆ, ಅಂದರೆ ನಿಮ್ಮಿಂದ ಬಚ್ಚಿಡಲಾಗಿದೆ, ನಿಮ್ಗೆ ಹೇಳ್ಕೊಂಡಿಲ್ಲ ಆ ರೀತಿಯಾಗಿ. ಓಕೆ, ಗುಪ್ತ ಸಂದೇಶಗಳು ಅಂತ ತಗೋಬಹುದು. ಸೀಕ್ರೆಟ್ ಮೆಸೇಜಸ್ ನಿಮ್ಮ ಪರ್ಸನಿಂದ ಏನಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಸೊ ಈ ರೀತಿಯಾಗಿ ಇವತ್ತು ನಾನು ಕಾರ್ಡ್ ಪಿಕ್ ಮಾಡ್ತೀನಿ, ನೋಡೋಣ ಹೇಗಿರುತ್ತೆ ಎನರ್ಜೀಸ್. ಓಕೆ, ಈಗಲೂ ನೀವು ಪ್ರೇಯರ್ ಮಾಡ್ಕೊಳ್ಳಿ. ನೀವು ನಂಬಿರುವಂತಹ ಶಕ್ತಿ, ದೇವರು, ಗಾಡೆಸಸ್, ಏಂಜಲ್ಸ್ ನ ಪ್ರೇಯರ್ ಮಾಡ್ಕೊಳ್ಳಿ. ನಿಮ್ಮ ಪರ್ಸನ್ ಕಡೆಯಿಂದ ಕರೆಕ್ಟಾದ ಮೆಸೇಜ್ ನಿಮಗೆ ಸಿಗಲಿ ಅಂತ. ಫಸ್ಟ್ ಮೆಸೇಜ್, ವಾವ್, ಸಿ, ನಾನು ತುಂಬ ಸತಿ ಹೇಳ್ತೀನಿ, ನನ್ನ ಏಂಜಲ್ಸ್ ನನ್ನ ಜೊತೆಗಿರ್ತಾರೆ, ಸಪೋರ್ಟ್ ಮಾಡ್ತಾರೆ. When ever ನಾನು ಯಾವಾಗ ಮೆಸೇಜಸ್ನ ತೆಗಿತೀನೋ ಅದು ಎಕ್ಯೂರೇಟ್ ಆಗಿರಲಿ, ಯಾರಿಗೆ ತಲುಪಬೇಕೋ ಅವರಿಗೆ ಆ ಮೆಸೇಜ್ ತಲುಪಬೇಕು. ತುಂಬ ಜನ ಪಾಯಿಂಟ್ ಒನ್ ಪರ್ಸೆಂಟಿಗೆ ಜ ತಲುಪತ್ತೆ, ಅಥವಾ ನಾನು ಹೇಳಿರ್ತೀನಿ ಇದು ಇವತ್ತು ಸ್ವಲ್ಪ ಜನಕ್ಕೆ ತಲುಪತ್ತೆ, ಅಥವಾ ಲೇಟ್ ನೈಟ್ ರೀಡಿಂಗ್ಸ್ ಆಗಿರಬಹುದು, ದೇವರ ಸಂದೇಶಗಳಾಗಿರಬಹುದು, ಲವ್ ಮೆಸೇಜಸ್ ಆಗಿರಬಹುದು. ನಿಜವಾಗ್ಲೂ ಯಾರು ಜೆನ್ಯೂನ್ ಆಗಿ ನೋಡಬೇಕು ಅಂತ ಬಯಸ್ತಾರೆ, ಯಾರಿಗೆ ತಲುಪಬೇಕು ಅವ್ರಿಗೆ ತಲುಪೇ ತಲುಪುತ್ತೆ. ಸಿ, ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಸಾಕಷ್ಟು ರೊಮ್ಯಾಂಟಿಕ್ ಫೀಲಿಂಗ್ಸ್ನ ಇಟ್ಕೊಂಡಿದ್ದಾರೆ. ಅಟ್ಯಾಚ್ಮೆಂಟ್, ನಿಮ್ಮ ಜೊತೆಗೆ ಪಾ ಪರ್ಸ್ನಲ್ ಟೈಮ್ ಸ್ಪೆಂಡ್ ಮಾಡುವಂಥದ್ದು, privacy, love, hug, kiss, sex, etcetera. ನೀವು ಅಂದರೆ ಇದನ್ನು ಮೇ ಬಿ ಪಬ್ಲಿಕ್ಕಲ್ಲಿ ಅಥವಾ ಬೋಲ್ಡಾಗಿ ಹೇಳ್ಕೊಳ್ದಲ್ಲೇ ಇರಬಹುದು. ಪ್ಯಾಷನೇಟ್ ಅಂತ ಅಂತೀವಿ, ನಿಮ್ಮ ಬಗ್ಗೆ ಒಬ್ಸೆಸ್ ಅಂತ ಅಂತೀವಿ. ಅಂದರೆ ನಿಮ್ಮನ್ನು ನೋಡಬೇಕು, ನಿಮಗೆ ಕಿಸ್ ಕೊಡಬೇಕು, ನಿಮ್ಮ ಜೊತೆ ಮಾತಾಡಬೇಕು, ಒಂದು ಹಗ್ ಮಾಡಬೇಕು, ಇದೆಲ್ಲ ಡಿಸೈರ್ಸ್ ಆ ವ್ಯಕ್ತಿಗೆ ಯಾವಾಗ್ಲೂ ಇರುತ್ತೆ. ಒಂದೊಂದು ಸತಿ ಜಗಳ ಮಾಡಿದಾಗ ನೀವು ಆ ಥರ ಹೇಳ್ಬಿಡ್ತೀರಾ, ನಿನಗೆ ಬರೀ ಅದೊಂದೇ ಇಂಟ್ರೆಸ್ಟು, ನನ್ನ ಬಗ್ಗೆ ನಿನಗೆ ಇಷ್ಟ ಇಲ್ಲ, ನೀನು ಬರೀ ಲಸ್ಟ್, ಅದನ್ನೇ ನೀನು ಇಷ್ಟಪಡ್ತೀಯ ಅಂತ. ಮತ್ತೆ ಹೇಳ್ತೀನಿ, ಕೆಲವೊಂದು ಸತಿ ಕೆಲವೊಬ್ಬರಿಗೆ ಪ್ರೀತಿನ ಮಾತಲ್ಲಿ ವ್ಯಕ್ತಪಡಿಸೋಕ್ಕಾಗೋದಿಲ್ಲ, ಪ್ರೀತಿನ ಎಕ್ಸ್ಪ್ರೆಸ್ ಮಾಡೋಕ್ಕಾಗೋದಿಲ್ಲ. ಅವರಿಗೆ ಆ ಒಂದು ರೀತಿ, ಒಂದು ಸೆಕ್ಸ್ ಅಥವಾ ಹಗ್, ಕಿಸ್ ಈ ಥರನೇ ಅವರು ಎಕ್ಸ್ಪ್ರೆಸ್ ಮಾಡಿರ್ತಾರೆ. ಆ ಥರ ನೀವು ಮಾತಾಡಿದ್ದವ್ರಿಗೆ ಹರ್ಟ್ ಆಗಿದೆ. ಆದರೆ ಈ ವ್ಯಕ್ತಿ ಸದಾಕಾಲ ನಿಮ್ಮ ಜೊತೆಗೆ ಅಟ್ಯಾಚ್ಡ್ ಆಗಿರೋದಕ್ಕೆ, ಲವಿಂಗ್, ಕೇರಿಂಗ್, ಮೆಮೊರೇಬಲ್ ಆಗಿರೋದಕ್ಕೆ ಇಷ್ಟಪಡ್ತಾರೆ. ಏನೇ ಪರಿಸ್ಥಿತಿ ಬರಲಿ, ಅವ್ರ ಲೈಫಲ್ಲಿ ಎಷ್ಟೇ ಪ್ರಾಬ್ಲಮ್ ನಡೀತಿರಲಿ, ನಿಮ್ಮ ಜೊತೆಗೆ ಇರಬೇಕು, ನಿಮ್ಮ ಜೊತೆಗೆ ಸಮಯ ಕಳಿಬೇಕು, ನಿಮ್ಮ ಪ್ರೀತಿಯಿಂದ ಹಗ್ ಮಾಡಬೇಕು, ಕಿಸ್ ಮಾಡಬೇಕು, ಈ ಥರದ ಎಮೋಷನ್ಸ್ ಅವರಿಗೆ ಜಾಸ್ತಿ ಇರುವಂಥದ್ದು. ಇದು ಹಸ್ಬೆಂಡ್ ವೈಫ್ ಆಗಿರಬಹುದು, ಅಥವಾ ನಿಮ್ಮ ಲವರ್ ಆಗಿರಬಹುದು, ಪಾರ್ಟ್ನರ್ ಆಗಿರಬಹುದು, ಈ ರೀತಿಯ ಎಮೋಷನ್ಸ್ ಅವರಿಗಿದೆ. The emperor, ಅವ್ರು ಎಷ್ಟೋ ಸತಿ ಹೇಳಿದ್ದಾರೆ ನಿಮಗೆ, ನೀನೇ ನನ್ನ ಪ್ರಪಂಚ, you are my world ಅನ್ನುವಂಥದ್ದು. ಅವ್ರು ಹೇಳಿದ್ದಾರೆ, ನೀನಿಲ್ಲ ಅಂದರೆ ನಾನು ಬದ್ ಬದುಕೋದಿಲ್ಲ, ನೀನೇ ನನ್ನ ಪ್ರಪಂಚ, ನೀನು ಎಲ್ಲಿ ಹೋದರೂ ನಾನು ನಿನ್ನ ಬಿಡೋದಿಲ್ಲ. ಕೆಲವೊಂದು ಸತಿ ಮಾತಿಗೋಸ್ಕರ ಅಥವಾ ಜಗಳ ಮಾಡ್ಕೊಂಡು ಹೇಳಿರ್ತೀರ, ಬಿಟ್ಟು ಹೋಗ್ಬಿಡ್ತೀನಿ, ನಾನು ನಿನ್ನ ಹತ್ರ ಇರೋದಿಲ್ಲ ಅಂತ. ಅವಾಗ ಅವ್ರು ಹೇಳಿರ್ತಾರೆ, ನೀನು ಎಲ್ಲಿ ಹೋದ್ರೂ ನಾನು ನಿನ್ನ ಬಿಡೋದಿಲ್ಲ, ನಿನ್ನ ಹುಡುಕ್ತೀನಿ, ನಿನ್ನನ್ನು ಕರ್ಕೊಂಡು ಬರ್ತೀನಿ, ಈ ಪ್ರಪಂಚದಲ್ಲಿ ನೀನು ಎಲ್ಲೇ ಇದ್ದರೂ ನಾನು ನಿನ್ನನ್ನು ಕರ್ಕೊಂಡು ಬರ್ತೀನಿ. ಈ ರೀತಿಯಾಗಿ ಈ ವ್ಯಕ್ತಿ ಹೇಳಿರುವಂಥದ್ದು. ಜೊತೆಗೆ ಆ ವ್ಯಕ್ತಿಗೆ ನೀವೊಂದು ರೀತಿ ತಾಯಿ, ಇದು ಗಂಡು ಹೆಣ್ಣು ಯಾರಾದರೂ ಆಗಿರ್ಬೋದು. ಈ ಕಾರ್ಡಲ್ಲಿ ಹುಡುಗಿ ಫೋಟೋ ಇದೆ ಅಂದ ತಕ್ಷಣ ಇದು ಬರೀ ಹೆಣ್ಮಕ್ಳಿಗೆ ಅಂತಲ್ಲ, ಅಂದರೆ ಆ ವ್ಯಕ್ತಿ ಹುಡುಗ ಆಗಿದ್ರೂ ಅವ್ರು ನಿಮಗೆ ತಾಯಿ ಪ್ರೀತಿ ಕೊಟ್ಟಿರೋವಂಥದ್ದು. ಈ ವ್ಯಕ್ತಿ ಹುಡುಗಿ ಆಗಿದ್ರೂ ಆಕೆ ತಾಯಿ ಪ್ರೀತಿ ಕೊಟ್ಟಿರುವಂಥದ್ದು ನಿಮಗೆ. ಅಷ್ಟು ಕೇರಿಂಗ್, ಆ ಎಮೋಷನ್ಸ್ ನಿಮ್ಮನ್ನು ಹೋಲ್ಡ್ ಮಾಡಿ ಇಟ್ಕೊಳ್ಳೋದು. ನೀವು ಯಾವಾಗೆಲ್ಲ ಲೋ ಫೀಲ್ ಆಗ್ತೀರಾ ಅವ್ರ ಕಡೆಯಿಂದ ನಿಮಗೆ ಸಪೋರ್ಟ್ ಸಿಗುವಂಥದ್ದು, ನಾನು ಇದ್ದೀನಿ ಹೆದರಬೇಡ ಅನ್ನುವಂಥದ್ದು, ಆಲ್ವೇಸ್ ಅವ್ರು ನಿಮಗೆ ಧೈರ್ಯ ತುಂಬಿರುವಂಥದ್ದು, ಕೇರ್ ಮಾಡಿರುವಂಥದ್ದು. ಇದನ್ನು ಅವರು ಯಾವಾಗಲೂ ನೀನೇ ನನಗೆಲ್ಲ ಮಾಡಿರೋದು, ನೀನೇ ನನಗೆ ದಾರಿ ತೋರಿಸಿದ್ದು ಅಂತ ಹೇಳ್ಕೊಳ್ದೇ ಇರಬಹುದು. ಆದರೆ ನಿಮ್ಮ ಬಗ್ಗೆ ಒಂದು ಅಭಿಮಾನ, ಒಂದು ರೆಸ್ಪೆಕ್ಟ್ ಅವರಿಗೆ ಜಾಸ್ತಿ ಇದೆ. ಏಯ್ಟ್ ಆಫ್ ಸೋರ್ಡ್ಸ್, ಯಾವಾಗ ನೀವು ಅವ್ರ ಹತ್ರ ಮಾತಾಡೋದಿಲ್ಲ, ಯಾವಾಗ ನೀವು ಅವ್ರ ನಂಬರ್ನ ಬ್ಲಾಕ್ ಮಾಡ್ತೀರಾ, ಆಗ ಅವರಿಗೆ ದಿಕ್ಕು ಕಾಣೋದಿಲ್ಲ, ತುಂಬ ಡಿಪ್ರೆಸ್ಡ್ ಆಗ್ತಾರೆ. ಆಮೇಲೆ ಯಾರ ಹತ್ರನೂ ಏನೂ ಮಾತಾಡೋದಿಲ್ಲ, ತುಂಬ ಮೌನ ಆಗ್ಬಿಡ್ತಾರೆ. ಆವಾಗ ಅವ್ರಿಗೆ ಹಳೆ ನೆನಪುಗಳು, ಅಯ್ಯೋ ನಾನು ಹಿಂಗೆ ಅನ್ಬಾರ್ದಾಗಿತ್ತು, ನಾನು ಆ ವ್ಯಕ್ತಿಗೆ ಹರ್ಟ್ ಮಾಡಿಬಿಟ್ಟೆ, ಈ ಥರ ಮಾಡಬಾರ್ದಾಗಿತ್ತು, ಈ ಥರ ತೊಂದರೆ ಮಾಡಿಬಿಟ್ಟೆ ಅವರಿಗೆ. ಜೊತೆಗೆ ಅವ್ರ ಪಾಸ್ಟ್ ಕನೆಕ್ಷನ್ ಬಗ್ಗೆ ಅಥವಾ ಅವ್ರ ಲೈಫಲ್ಲಿ ಆಗಿರೋ ತೊಂದರೆಗಳ ಬಗ್ಗೆ ಎಲ್ಲ ಅವ್ರು ನೆನಪಿಸ್ಕೊಂಡು ತುಂಬ ಭಯ ಪಡ್ತಾರೆ. ಎಲ್ಲಿ ನಾನು ಈ ವ್ಯಕ್ತಿನ ಕಳ್ಕೊಂಡು ಬಿಡ್ತೀನೋ, ಈ ವ್ಯಕ್ತಿಗೋಸ್ಕರ ನಾನು ಇಷ್ಟೆಲ್ಲ ರಿಸ್ಕ್ ತಗೋತಾ ಇದ್ದೀನಿ, ಈ ವ್ಯಕ್ತಿನೇ ನನಗೆ ಜೀವನದಲ್ಲಿ ಇಂಪಾರ್ಟೆಂಟ್, ಅದು ಏನೇ ಆಗಿರಲಿ, ಅವ್ರ ಫ್ಯಾಮಿಲಿ ಪ್ರಾಬ್ಲಮ್ಸ್ ಆಗಿರಲಿ, ಪರ್ಸ್ನಲ್ ಪ್ರಾಬ್ಲಮ್ಸ್ ಆಗಿರಲಿ, ಕೆರಿಯರಲ್ಲಾಗಿರಲಿ, ಹಣಕಾಸಿನ ಸಮಸ್ಯೆ ಆಗಿರಲಿ, you are the first person ಅವರಿಗೆ ಇಷ್ಟ ಆಗುವಂಥದ್ದು. ಅವರು ಅವ್ರು ನಿಮ್ಮ ಜೊತೆಗೆ ಹೇಳ್ಕೊಳ್ದಲೇ ಇರಬಹುದು, ಬಟ್ ಅವ್ರು ತುಂಬ ಮಿಸ್ ಮಾಡ್ಕೋತಾರೆ ನಿಮ್ಮನ್ನು. ನೈಟ್ ಆಫ್ ಸೋರ್ಡ್ಸ್ ಏನು ಹೇಳುತ್ತೆ ಅಂದರೆ, ಜಾಸ್ತಿ ದಿನ ಅವರು ನಿಮ್ಮಿಂದ ದೂರ ಇರೋಕ್ಕೆ ಆಗೋದಿಲ್ಲ. Maybe four days, three days, ಆಮೇಲೆ ಅವರಾಗವರೇ ಕಾಲ್ ಮಾಡುವಂಥದ್ದು, ಮೆಸೇಜ್ ಮಾಡುವಂಥದ್ದು. ಆ್ಯಂಡ್ ಆಲ್ the time ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ನಿಮ್ಮ ಬಗ್ಗೆ ಒಂದು ಕಣ್ಣಿಟ್ಟಿರೋದು ಅಂತಾರಲ್ಲ, ಆ ರೀತಿ ಅವರು ಒಂದು ಕಣ್ಣಿಟ್ಟಿರ್ತಾರೆ. ಆಮೇಲೆ ಸದಾಕಾಲ ನಿಮ್ಮನ್ನು ಪ್ರೊಟೆಕ್ಟೆಡ್ ಆಗಿ ನೋಡ್ತಾರೆ. ನಿಮಗೇನೂ ಆಗಬಾರ್ದು, ಏನೂ ತೊಂದರೆ ಆಗಬಾರ್ದು, ಅದಕ್ಕೆ ಮುಂಚೆ ನಾನಲ್ಲಿರಬೇಕು, ಅವರಿಗೆ ತೊಂದರೆ ಆದ ಮೇಲೆ ಅವ್ರು ನಂಗೆ ಕಾಲ್ ಮಾಡಬಾರ್ದು. ಕೆಲವೊಂದು ಎಚ್ಚರಿಕೆ ಅಂತ ಹೇಳ್ತಾರಲ್ಲ, ಆ ರೀತಿ. ಮೇ ಬಿ ಅವರು ರಫ್ ಆಗಿ ಮಾತಾಡ್ಬೋದು, ಕ್ವಶನ್ ಮಾಡ್ಬೋದು. ಏಯ್, ನೀನು ಏನು ಯೋಚನೆ ಮಾಡಿದ್ಯಾ, ಎಲ್ಲಿ ಹೋಗ್ತಿದ್ಯಾ, ಯಾಕೆ ಹೋಗ್ತಿದ್ಯಾ? ನಿಮ್ಗೆ ಅನಿಸುತ್ತೆ ಏ ಇವ್ರು ತುಂಬ ಓವರ್ ಏನಂತಾರೆ ಕನ್ಸನ್ ತೋರಿಸ್ತಾರೆ, ನಂಗೆ ಓವರ್ ರಿಸ್ಟ್ರಿಕ್ಟ್ ಮಾಡ್ತಾರೆ ಅಂತ ನಿಮ್ಗೆ ಅನ್ನಿಸ್ಬಹುದು. ಆದರೆ ಆ ವ್ಯಕ್ತಿಗೆ ನಿಮ್ಮ ಬಗ್ಗೆ ಎಲ್ಲ ಮಾಹಿತಿ ಬೇಕು. ನಿಮ್ಗೆ ಏನಾದ್ರು ತೊಂದರೆ ಆದರೆ, ನಿಮ್ಗೆ ಏನಾದರೂ ಆದರೆ ಆ ವ್ಯಕ್ತಿಗೆ ಅದು ತಲುಪಕ್ಕಾಗತ್ತಾ? ಇದ್ರ ಬಗ್ಗೆ ಅವ್ರು ತುಂಬ ಯೋಚನೆ ಮಾಡ್ತಾರೆ. ಅವ್ರು ತುಂಬ ಸತಿ ಹೇಳಿದ್ದಾರೆ, ನೀನು ತುಂಬ ಬೇಗ ವ್ಯಕ್ತಿಗಳನ್ನು ನಂಬಿಡ್ತೀಯ, ಆಮೇಲೆ ಮೋಸ ಹೋಗ್ತೀಯ, ಆಮೇಲೆ ಪಶ್ಚಾತ್ತಾಪ ಪಡ್ತೀಯ. ಸೊ ಅದನ್ನೆಲ್ಲ ತಿಳ್ಕೊಂಡು ನಾನು ನಿನ್ನನ್ನು ಈ ರೀತಿಯ ಪ್ರಶ್ನೆಗಳನ್ನು ಕೇಳ್ತೀನಿ, ಫೈನ್. ಅಂದರೆ ಅವರಿಗೆ ನಿಮ್ಮ ಬಗ್ಗೆ ನಂಬಿಕೆ ಇದೆ, ನೀವು ಏನು ಮಾಡ್ತೀರೋ ಅದು ಕರೆಕ್ಟಾಗಿ ಮಾಡ್ತೀರಾ, ಎಲ್ಲಿ ಹೋಗ್ತೀರಾ ಅಲ್ಲಿ ಕರೆಕ್ಟಾಗಿ ಹೋಗ್ತೀರಾ. ಬಟ್ ಸ್ಟಿಲ್ ಒಂದು ಭಯ ಅನ್ನೋದಿದೆಯಲ್ಲ, ಅವ್ರಿಗೆ ಯಾವಾಗಲೂ ಅದೊಂದು ಕಾಡ್ತಾನೆ ಇರುತ್ತೆ ಭಯ. Eight of cups, eight of swords, eight of cups. ಅವರು ತುಂಬ ಸತಿ ಹೇಳಿದ್ದಾರೆ. ಮೇ ಬಿ ಇಲ್ಲಿ ಏಯ್ಟಿ ಪರ್ಸೆಂಟ್ ಜನಕ್ಕೆ ಮದುವೆ ಆಗಿ ಮದುವೆ ಆಗಿಲ್ಲ ಅಂದರೆ ಈ ವ್ಯಕ್ತಿಗೆ ನಿಮಗೆ ಹೇಳ್ತಾ ಇರೋದು, ಅವರು ಸಪ್ತಪದಿ ತುಳಿದಲ್ಲೇ ಇರಬಹುದು, ಅಥವಾ ಅವರು ಲೀಗಲಾಗಿ ನಿಮ್ಮನ್ನು ಮದುವೆ ಆಗದಲ್ಲೇ ಇರಬಹುದು. ಬಟ್ ಆ ಒಂದು ಜವಾಬ್ದಾರಿ ಏನಿದೆಯಲ್ಲ ಅದಕ್ಕೂ ಮೀರಿದ್ದನ್ನು ಅವರು ತಗೊಂಡಿದ್ದಾರೆ ನಿಮ್ಮ ಜೀವನದಲ್ಲಿ. ಮೇ ಬಿ ಆ ಹೆಜ್ಜೆಗಳು ಅಥವಾ ಜವಾಬ್ದಾರಿಗಳು ಯಾರಿಗೂ ಕಾಣದಲ್ಲೇ ಇರಬಹುದು, ಕಾಣದೇ ಅವರು ನಿಮ್ಮ ಜೀವನದಲ್ಲಿ ಸಾಕಷ್ಟು ಪರಿಣಾಮನ ಬೀರಿದ್ದಾರೆ. ನೀವು ಸದಾಕಾಲ ಅಂದರೆ ಎದ್ದ ತಕ್ಷಣ ಯೋಚನೆ ಮಾಡೋದೇ ಆ ವ್ಯಕ್ತಿ ಬಗ್ಗೆ. ಎಸ್, ಅವರಿಗೆ ಕೋಪ ಜಾಸ್ತಿ, ಸಿಟ್ಟು ಜಾಸ್ತಿ, ಆದರೆ ಆ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಬೇರೆ ಏನು ಯೋಚನೆ ಮಾಡೋದೇ ಇಲ್ಲ. ಜೊತೆಗೆ ನಿಮ್ಮ ಕರ್ಕೊಂಡೇ ಅವರು ಏನಾದರೂ ಒಂದು ಹೊಸ ಆಲೋಚನೆ, ಹೊಸ ಬಿಸ್ನೆಸ್ ಬಗ್ಗೆ, ಟ್ರಾವೆಲ್ ಬಗ್ಗೆ ಅವರು ಯೋಚನೆ ಮಾಡುವಂಥದ್ದು. ನಿಮ್ಮ ಬಗ್ಗೆ ಅವರಿಗೊಂದು ಪವರ್, ಒಂದು ಶಕ್ತಿ, ನಿಮ್ಮ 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 ಜೊತೆಗಿರೋದೇ ಅವ್ರಿಗೊಂದು ಶಕ್ತಿ. ಅದು ತುಂಬ ಸತಿ ಹೇಳ್ಕೊಂಡಿದ್ದಾರೆ ಅವರು. ನೀನೊಂಥರ ನನಗೆ ಏಂಜಲ್ ಥರ. ಇದು ಗಂಡು ಹೆಣ್ಣು ಯಾರಾದರೂ ಆಗಿರಬಹುದು. ನೀನೊಂದು ಥರ ನನಗೆ ಏಂಜಲ್ ಥರ, ನೀನು ಏಂಜಲ್ ಥರ ಸಿಕ್ಕಿದ್ಯಾ ನನ್ನ ಜೀವನದಲ್ಲಿ. ನಾನು ನೀನು ನನ್ನ ಜೊತೆಗಿದ್ದಾಗೆಲ್ಲ ನನಗೆ ಅನ್ನಿಸ್ತಾ ಇರುತ್ತೆ, ಯಾವುದೋ ಒಂದು ಶಕ್ತಿ ನನ್ನ ಜೊತೆಗಿದೆ, ಅಥವಾ ನನ್ನ ಪಾಸ್ಟಿಂದ ಬಂದಿರೋ ಕನೆಕ್ಷನ್, ಪಾಸ್ಟ್ ಲೈಫ್ ಕನೆಕ್ಷನ್ ಇದೆ. ಅದಕ್ಕೇ ನೀವಿಬ್ಬರು ಎಷ್ಟು ವರ್ಷ ಇಲ್ಲಿ, ಎಂಟು ವರ್ಷ, ಹನ್ನೆರಡು ವರ್ಷ, ಹದಿನೇಳು ವರ್ಷ, ಹದಿನಾಲ್ಕು ವರ್ಷ, ಒಂಬತ್ತು ವರ್ಷ, ನಿಮ್ಮ ಕನೆಕ್ಷನ್ ಅಷ್ಟು ಸ್ಟ್ರಾಂಗ್ ಆಗಿರುವಂಥದ್ದು. ಎಷ್ಟೇ ಜಗಳ ಆದ್ರೂ, ಎಷ್ಟೇ ಬೇಜಾರಾದ್ರೂ, ದೂರ ದೂರ ಊರಲ್ಲಿದ್ರೂ, ಬರೀ ಫೋನ್ ಕಾಲಲ್ಲಿ, ಒಂದು ಮೆಸೇಜಲ್ಲಿ ನಿಮ್ಮ ಒಂದು ಕನೆಕ್ಟಿವಿಟಿ ಇರುತ್ತೆ. ಆ ವ್ಯಕ್ತಿ ಎಲ್ಲ ಹೇಳ್ಕೊಳ್ದಲೇ ಇರಬಹುದು, ನಿಮ್ಮ ಬೆನ್ನ ಹಿಂದೆ ಎಲ್ಲ ತಿಳ್ಕೊಳ್ಳೋ ಅಷ್ಟು ಶಕ್ತಿ ಇದೆ ಅವರಿಗೆ. ಒಂದು ಟೆಲಿಪತಿಕ್ ಕನೆಕ್ಷನ್ ಅಂತಲೇ ಹೇಳ್ಬೋದು ನಿಮ್ಮಿಬ್ಬರ ಮಧ್ಯ. ವೆರಿ ಬ್ಯೂಟಿಫುಲ್ ಮೆಸೇಜಸ್ ಆಗಿತ್ತು ಇದು. ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ಸೀಕ್ರೆಟ್ ಮೆಸೇಜಸ್ ಆಗಿತ್ತು. I hope ಇದು ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.